ಭಾರತಕ್ಕೆ ಮೂರು ದಿನಗಳ ಪ್ರವಾಸ ಕೈಗೊಂಡಿರುವ ಅಬುಧಾಬಿ ದೊರೆ Sheikh Khalid bin Mohammed bin Zayed Al Nahyan ಅವರು ಇಂದು ಪ್ರಧಾನಿ narendra modi ಅವರನ್ನು ದೆಹಲಿ ಹೈದರಾಬಾದ್ ಹೌಸ್ನಲ್ಲಿ ಭೇಟಿ ಮಾಡಿದರು. ಈ ಸಂದರ್ಭದಲ್ಲಿ ಉಭಯ ನಾಯಕರು ದ್ವಿಪಕ್ಷೀಯ ಮಾತುಕತೆ ನಡೆಸಿದರು. ವಿವಿಧ ತಿಳಿವಳಿಕಾ ಒಪ್ಪಂದಗಳಿಗೆ ಇದೇ ವೇಳೆ ಸಹಿ ಹಾಕಲಾಯಿತು. Emirates nuclear energy company ENEC ಮತ್ತು Nuclear Power Corporation of India Limited N P C I L ನಡುವಿನ ಬರಾಕಾಹ್ ಪರಮಾಣು ವಿದ್ಯುತ್ ಸ್ಥಾವರ ಕಾರ್ಯಾಚರಣೆಗಳು ಮತ್ತು ನಿರ್ವಹಣೆ ಕ್ಷೇತ್ರದಲ್ಲಿ ತಿಳಿವಳಿಕಾ ಒಪ್ಪಂದಕ್ಕೆ ಸಹಿ ಹಾಕಲಾಗಿದೆ. ಅಂತೆಯೇ Abu Dhabi national oil company A D N O C ಜೊತೆ ಮೂರು ಒಪ್ಪಂದಗಳಿಗೆ ಸಹಿ ಹಾಕಲಾಗಿದೆ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ ನಡುವೆ ದೀರ್ಘಾವಧಿಯ ದ್ರವೀಕೃತ ನೈಸರ್ಗಿಕ ಅನಿಲ ಪೂರೈಕೆ, India Strategic Petroleum Reserve Limited I S P R L ಮತ್ತು ಊರ್ಜಾ ಭಾರತ್ ನಡುವೆ ಅನಿಲ ಪೂರೈಕೆ ಒಪ್ಪಂದ ನಡೆದಿದೆ. ಇದರ ಜೊತೆಗೆ ಗುಜರಾತ್ ಸರ್ಕಾರ ಮತ್ತು Abu Dhabi developmental holding company P J S C ನಡುವೆ ಭಾರತದಲ್ಲಿ ಫುಡ್ ಪಾರ್ಕ್ಗಳ ಅಭಿವೃದ್ಧಿ ಕುರಿತು ಒಪ್ಪಂದ ಏರ್ಪಟ್ಟಿದೆ.
आपकी जो इंफ्रास्ट्रक्चर फॉरेन इन्वेस्टमेंट चाहिए और उनको उनके लिहाज से, क्योंकि उन उस वो इस ग्रोथ स्टोरी का हिस्सा बन।
हमारे साथ हमारे सहयोगी अमृतपाल लगातार बने हुए। अमृतपाल, जैसा कि हम बात भी कर रहे थे, जो निवेश है, चूंकि हम जानते
इन्वेस्टमेंट एक बहुत बड़ा आपका जो कॉमन इंटरेस्ट है, क्योंकि आपकी जो इंफ्रास्ट्रक्चर फॉरेन इन्वेस्टमेंट चाहिए और उनको उनके लिहाज से, क्योंकि उन उस वो इस ग्रोथ स्टोरी का हिस्सा बन।
समाधि स्थल पहुंचे क्राउन प्रिंस ने उन्हें श्रद्धांजलि दी।
ಇದಕ್ಕೂ ಮುನ್ನ ಅಬುಧಾಬಿ ದೊರೆ ರಾಜ್ಘಾಟ್ಗೆ ತೆರಳಿ ಮಹಾತ್ಮ ಗಾಂಧೀಜಿ ಸಮಾಧಿಗೆ ಪುಷ್ಪ ನಮನ.
भारतीय स्वतंत्रता और दुनिया में अहिंसा आज भी नई उम्मीद जगाते हैं।
ಪ್ರಧಾನಿ ಭೇಟಿ ಬಳಿಕ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು Sheikh Khalid bin Mohammed bin Zayed Al Nahyan ಅವರು ಭೇಟಿ ಮಾಡಿದರು. ನಾಳೆ ಅವರು ಮುಂಬೈಗೆ ಭೇಟಿ ನೀಡಲಿದ್ದು, ಉದ್ಯಮ ಒಕ್ಕೂಟದ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಭೆಯಲ್ಲಿ ಉಭಯ ದೇಶಗಳ ಪ್ರಮುಖ ಉದ್ಯಮಿಗಳು ಭಾಗಿಯಾಗಲಿದ್ದಾರೆ.